ನಮಸ್ಕಾರ, ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಬ್ಯಾಡಗಿಯಲ್ಲಿ ರೊಚ್ಚಿಗೆದ್ದು ಬೀದಿಗಿಳಿದ ರೈತರು. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆಯ ಬ್ಯಾಡಗಿಯಲ್ಲಿ ಒಣಮೆಣಸಿನಕಾಯಿ ದರ ದಿಢೀರ್ ಕುಸಿತಗೊಂಡಿರುವ ಪರಿಣಾಮ ಅಲ್ಲಿನ ರೈತರು ತೀವ್ರ ಆಕ್ರೋಶಕ್ಕೆ ಒಳಪಟ್ಟು ಗಲಾಟೆ ಮಾಡೋದಕ್ಕೆ ಮುಂದಾಗಿದ್ರು. ಈ ಗಲಾಟೆಯಲ್ಲಿ ಸರ್ಕಾರಿ ವಾಹನಗಳು ಹಾಗೂ ಆಡಳಿತ ಭವನ ಹೀಗೆ ಇನ್ನು ಮುಂತಾದ ಸರ್ಕಾರಿ ಕಚೇರಿಗಳ ಮೇಲೆ ಕೂಡ ದಾಳಿಯನ್ನು ಮಾಡಲಾಯಿತು. ಹಾಗೆ ಈ ಗಲಾಟೆಯಲ್ಲಿ ಸರ್ಕಾರಿಯ 3 ಕಾರುಗಳನ್ನು, ಒಂದು ಅಗ್ನಿಶಾಮಕ ವಾಹನ ಹಾಗೂ ಇನ್ನು 10ಕ್ಕೂ ಹೆಚ್ಚು ವಾಹನಗಳಿಗೆ ಬೆಂಕಿ ಹಚ್ಚಿ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಲಾಯಿತು. ಈ ಗಲಾಟೆಯಿಂದ 3 ಸಿಬ್ಬಂದಿಗಳು, ಓರ್ವ ವ್ಯಕ್ತಿಗೆ ಗಾಯವಾಗಿದೆ ಅಂತ ಪೊಲೀಸ್ ವರಿಷ್ಠಾಧಿಕಾರಿ ಅಂಶುಕುಮಾರ್ ಅವರು ಹೇಳಿಕೆ ನೀಡಿದ್ದಾರೆ. ಇಷ್ಟೆಲ್ಲ ಆದ ಪರಿಣಾಮ ಶೀಘ್ರವೇ ರೀಟೆಂಡರ್ ಕರೆದು ಬೆಲೆ ನಿಗದಿ ಮಾಡುವ ಭರವಸೆಯನ್ನು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ತಿಳಿಸಿದ್ದಾರೆ. ವರದಿ ಅಂಜಲಿ YS, Mahayuddha news, Haveri.